ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾವೀಗ ಬೆಂಗಳೂರಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ನ ಐವತ್ತೆರಡನೇ ಸರ್ವ ಸದಸ್ಯರ ಸಭೆ ಕಾರ್ಯಕ್ರಮದಲ್ಲಿ ಇದ್ದೇವೆ. ಬನ್ನಿ, ಈ ಒಂದು ಐವತ್ತೆರಡನೇ ವರ್ಷದ ಸರ್ವ ಸದಸ್ಯರ ಸಭೆ ಹೇಗೆ ನಡೆಯುತ್ತೆ, ಏನೆಲ್ಲ ವಿಶೇಷತೆಗಳಿದೆ ಹಾಗೂ ಈ ಒಂದು ಬ್ಯಾಂಕ್ ಸುವರ್ಣ ಮಹೋತ್ಸವವನ್ನು ಆಚರಿಸಿರುವಂತಹ ಐವತ್ತೆರಡು ವರ್ಷಗಳ ಒಂದು ಬ್ಯಾಂಕ್ ಆಗಿದೆ. ಸೊ ಹೇಗಿದೆ ಈ ಕಾರ್ಯಕ್ರಮದ ಎಲ್ಲ ವಿವರ ತಿಳ್ಕೊಳ್ಳೋಣ.
ಸದಸ್ಯರಿಗೆಲ್ರಿಗೂ ನಮಸ್ಕಾರ. ಈ ವರ್ಷದ ಐವತ್ತೆರಡನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಶುರು ಮಾಡ್ತಾ ಇದ್ದೀವಿ. ದಯವಿಟ್ಟು ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಇವತ್ತಿನ ರಿಪೋರ್ಟನ್ನ ಓದಲಿಕ್ಕೆ ಶುರು ಮಾಡ್ತೀನಿ. ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ನಂಬರ್ ಹದಿನಾರು ಇಪ್ಪತ್ತೇಳು ಬಾರ್ ಎರಡು, ದೇವಯ್ಯ ಪಾರ್ಕ್ ರಸ್ತೆ, ರಾಮಮೋಹನ್ಪುರ, ಬೆಂಗಳೂರು ಐವತ್ತಾರು ಸೊನ್ನೆ ಸೊನ್ನೆ ಎರಡು ಒಂದು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಳಿತ ಮಂಡಳಿಯ ವಾರ್ಷಿಕ ವರದಿ. ಬ್ಯಾಂಕಿನ ಐವತ್ತೆರಡನೇ ಸರ್ವಸದಸ್ಯರ ಸಭೆಗೆ ನಿಮ್ಮೆಲ್ಲರನ್ನು ಆದರಪೂರ್ವಕವಾಗಿ ಸ್ವಾಗತಿಸಲು ಆಡಳಿತ ಮಂಡಳಿಯ ಸದಸ್ಯರು ಸಂತೋಷಿಸುತ್ತಾರೆ ಮತ್ತು ಈ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವರದಿಯನ್ನು ತಮ್ಮ ಮುಂದಿಡಲು ಹರ್ಷಿಸುತ್ತೇವೆ. ವರ್ಷದ ಆರಂಭದಲ್ಲಿ ಐವತ್ತಾರು ಮೂವತ್ತೇಳು ಜನ ಸದಸ್ಯರಿದ್ದು ರು ನಾಲ್ಕು ಸೊನ್ನೆ ಸೊನ್ನೆ ಪಾಯಿಂಟ್ ಒಂದು ಐದು ಲಕ್ಷ ಷೇರು ಬಂಡವಾಳವಿತ್ತು.
ಡಿಪಾರ್ಟ್ಮೆಂಟಿಂದ ನೀವೇ ಬಂದಿದ್ದೀರಾ ಅಥವಾ ನಾವು ಕರ್ಸ್ಕೊಂಡಿದ್ದೀರಾ?
ವರದಿ ಸಾಲಿನ ಅಂತ್ಯಕ್ಕೆ ಅಂದರೆ
ಇಲ್ಲ, ನಾವೇ ಬಂದಿರೋದು.
ನೀವೇ ಬಂದಿದ್ದೀರಾ?
ದಿನಾಂಕ ಮೂವತ್ತೊಂದು ಮೂರು
ನಮ್ಮ ಸರ್ ಹತ್ರ ಮಾತಾಡಿಕೊಂಡು, ರಾಜೇಂದ್ರ
ಯಾರು? ಹಾಂ, ನಮ್ಮ ನಂಜೇಗೌಡರು.
ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಜನ ಐದು
ಗೌಡ್ರ ಹತ್ರ ಮಾತಾಡ್ಕೊಂಡು.
ಇದೇ ಫಸ್ಟ್ ಟೈಮ್ ಫೇಸಿಂಗ್ this ನಮಗೆ, ಯಾಕೆಂದರೆ
ಸಾವಿರದ ಆರುನೂರ ತೊಂಬತ್ತೊಂಬತ್ತು ಸದಸ್ಯರುಗಳಿದ್ದು ರು ನಾನ್ನೂರ ಐವತ್ತ್ಮೂರು ಪಾಯಿಂಟ್ ಆರು ಮೂರು ಷೇರು ಲಕ್ಷ ಷೇರು ಹಣ ಸಂಗ್ರಹವಾಗಿರುತ್ತದೆ.
ಇದು ನಮ್ಮ ಮಹಾಮಂಡಲದ ಚಾನಲ್ ಅದು. ನಮ್ಮ ಸುದ್ದಿ ಮಾಧ್ಯಮ ಮಹಾಮಂಡಲ ಇಲ್ಲಿ ಮಲ್ಲೇಶ್ವರಮಲ್ಲಿದೆಯಲ್ಲ,
I C.
ಠೇವಣಿಗಳು.
ಡಿಪಾರ್ಟ್ಮೆಂಟ್.
ವರದಿ ಸಾಲಿನ ಅಂತ್ಯಕ್ಕೆ ಎಲ್ಲ ಠೇವಣಿ ಮೂಲಗಳಿಂದ ರು ಎಂಬತ್ತು ಇಪ್ಪತ್ತೆಂಟು ಪಾಯಿಂಟ್ ಏಳು ಮೂರು ಲಕ್ಷ ಠೇವಣಿ ಸಂಗ್ರಹವಾಗಿರುತ್ತದೆ. ಇನ್ನು ಹೆಚ್ಚಿನ ಠೇವಣಿ ಸಂಗ್ರಹಿಸಲು ತಾವುಗಳು ಸಹಕರಿಸಬೇಕೆಂದು ಆಡಳಿತ ಮಂಡಳಿಯು ವಿನಂತಿಸುತ್ತದೆ. ಹೋಲಿಕೆ ಪಟ್ಟಿ ಓದ್ತೀನಿ. ರೆಕರಿಂಗ್ ಡಿಪಾಸಿಟು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ಹೋಲಿಕೆ ಪಟ್ಟಿನ ಓದ್ತಾ ಇದ್ದೀನಿ. ರೆಕರಿಂಗ್ ಡಿಪಾಸಿಟು ಎರಡು ಕೋಟಿ ಅರವತ್ತಾರು ಲಕ್ಷ ಎಂಬತ್ತಾರು ಸಾವಿರದ ಐನೂರ ನಲವತ್ತೆರಡು ರೂಪಾಯಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿತ್ತು. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡು ಕೋಟಿ ಐವತ್ತೆಂಟು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು ರೂಪಾಯಿ ಮೂವತ್ತೊಂಬತ್ತು ರೂಪಾಯಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಎರಡು ಕೋಟಿ ಅರವತ್ತ್ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತಾರು ರೂಪಾಯಿ. ಕ್ಯಾಶ್ ಸರ್ಟಿಫಿಕೇಟ್ ಮೂವತ್ತಾರು ಕೋಟಿ ಹದಿನೆಂಟು ಲಕ್ಷ ಅರವತ್ತೊಂದು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಮೂವತ್ತ್ನಾಲ್ಕು ಕೋಟಿ ಅರವತ್ತು ಲಕ್ಷ ಐದು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಮೂವತ್ತೆರಡು ಕೋಟಿ ಹದಿನೈದು ಲಕ್ಷ ಹದಿನೈದು ಸಾವಿರದ ನಾನು ಒಂಬೈನೂರ ನಲವತ್ತಾರು ರೂಪಾಯಿ. ಉಳಿತಾಯ ಲೆಕ್ಕ ಇಪ್ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು ಕೋಟಿ ಎಪ್ಪತ್ತೇಳು ಲಕ್ಷ ಎಂಬತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಆರು. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೊಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಆರು ಮೂರು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತೊಂದು ಕೋಟಿ ಎಂಬತ್ತೆಂಟು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರ ಅರವತ್ತು ಪಾಯಿಂಟ್ ಮೂರು ಸೊನ್ನೆ. ಕಾಯಂ ಠೇವಣಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಮೂವತ್ತೊಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೇಳು ಕೋಟಿ ಎಪ್ಪತ್ತೊಂದು ಲಕ್ಷ ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತೆರಡು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತ್ಮೂರು ಕೋಟಿ ಮೂವತ್ತು ಲಕ್ಷ ಎಂಬತ್ತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತಾರು ರೂಪಾಯಿ. ಚಾಲ್ತಿ ಲೆಕ್ಕ ಹದಿನೆಂಟು ಲಕ್ಷ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಹದಿನೆಂಟು ಲಕ್ಷ ಎಪ್ಪತ್ತೇಳು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂದು ಪಾಯಿಂಟ್ ಐದು ಒಂಬತ್ತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಹತ್ತೊಂಬತ್ತು ಲಕ್ಷ ತೊಂಬತ್ತೊಂದು ಸಾವಿರದ ಎಪ್ಪತ್ತೈದು ಪಾಯಿಂಟ್ ಸೊನ್ನೆ ಐದು. ಸಿಬ್ಬಂದಿ ಭದ್ರತಾ ಠೇವಣಿ ಆರು ಲಕ್ಷ ತೊಂಬತ್ತೈದು ಸಾವಿರದ ನೂರು ರೂಪಾಯಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಆರು ಲಕ್ಷ ನಲವತ್ತೈದು ಸಾವಿರದ ನೂರು ರೂಪಾಯಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನೂರ ಅರವತ್ತೈದು ರೂಪಾಯಿ. ವಾಯ್ದೆ ಮುಗಿದ ಠೇವಣಿ ಮೂವತ್ತೇಳು ಲಕ್ಷ ನಲವತ್ತು ಸಾವಿರ ರೂಪಾಯಿ. ವಸೂಲಿ ಮಾಡಿರ್ತಕ್ಕಂಥದ್ದು ಅರವತ್ತೇಳು ಲಕ್ಷ ಎಪ್ಪತ್ತೊಂದು ಸಾವಿರದ ಏಳ್ನೂರ ಎರಡು ರೂಪಾಯಿ. ಮಂಜೂರು ಮಾಡಿರ್ತಕ್ಕಂಥ ಸಾಲ ತೊಂಬತ್ನಾಲ್ಕು ಲಕ್ಷ ಎಂಬತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ. ಜಾಮೀನು ಸಾಲ ಅರವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂದು ಲಕ್ಷ ಏಳು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ. ಮಂಜೂರು ಮಾಡಿರ್ತಕ್ಕಂಥದ್ದು ತೊಂಬತ್ತೆರಡು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ. ಸ್ಥಿರಾರ ಸ್ಥಿರಾಧಾರ ಸಾಲ ಎರಡು ಕೋಟಿ ತೊಂಬತ್ನಾಲ್ಕು ಲಕ್ಷ ಎಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ. ಮಂಜೂರು ಮಾಡಿರ್ತಕ್ಕಂಥದ್ದು ಮೂರು ಕೋಟಿ ಐವತ್ನಾಲ್ಕು ಲಕ್ಷ ಅರವತ್ನಾಲ್ಕು ಸಾವಿರ ಮಂಜೂರು ಮಾಡಿದ್ದೀವಿ. ಮಾರ್ಟ್ಗೇಜ್ ಸಾಲ ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ವಸೂಲಿ ಆಗಿರೋದು. ಮಂಜೂರು ಮಾಡಿರೋದು ಹದಿನಾರು ಕೋಟಿ ಐವತ್ತೊಂದು ಲಕ್ಷ ಹತ್ತೊಂಬತ್ತು ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ. ಚಿನ್ನಾಭರಣ ಸಾಲ ಎಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತ್ಮೂರು ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಬ್ಯಾಂಕಿಗೆ ಅವಶ್ಯವಿರುವ ನಗದು ಹಾಗೂ ಹೆಚ್ಚುವರಿ ನಗದನ್ನು I D B I ಬ್ಯಾಂಕಿಗೆ ಯಾವುದೇ ವೆಚ್ಚವಿಲ್ಲದೆ ಪೂರ್ಣ ಭದ್ರತೆಯಲ್ಲಿ ವರ್ಗಾಯಿಸಲಾಗುತ್ತಿದೆ. ಈ ಇವಾಗ ಹೊಸದಾಗಿ C T S cheque turning system ಇಂದು ಇಂಡಸ್ ಇಂಡಿಯಾ ಬ್ಯಾಂಕಿನ ಸಿಬ್ಬಂದಿ ಆ ಕೆಲಸ ಯಾವುದೇ ವೆಚ್ಚವಿಲ್ಲದೆ ಅವರೇ ನಮ್ಮ ಬ್ಯಾಂಕಿಗೆ ಬಂದು ಹಣ ತಗೊಂಡೋಗೋದು, ಹಣ ಕಟ್ಟಿಸ್ಕೊಳ್ಳೋದು ಎರಡನ್ನೂ ಆ ಬ್ಯಾಂಕ್ನವ್ರು ಮಾಡ್ತಾ ಇದ್ದಾರೆ. N E F T R T G S ಸೇವೆ ಅದು ಮುಂದುವರಿತಾ ಇದೆ. ಸ್ವಂತ ಮೈಕ್ರೋ ಕೋಡ್ ನಮ್ಮ ನಮ್ಮ ಬ್ಯಾಂಕಿನ ಮೈಕ್ರೋ ಕೋಡ್ ಇದು ಇದು ಮಾಡಿದ್ದೀವಿ. ಕೋರ್ ಬ್ಯಾಂಕಿಂಗ್ ಸೇವೆ ನಮ್ಮಲ್ಲಿದೆ ಇವಾಗ. ಫ್ರೀ ಎಸ್ ಎಮ್ ಎಸ್ ಸೇವೆ ಇದೆ, ಫ್ರೀ ಎಸ್ ಎಮ್ ಎಸ್ ಸೇವೆ ಇದೆ, ಔಟ್ವರ್ಡ್ ಫಾರೆಕ್ಸ್ ಇದೆ, B B B P S Bharat bill payment systems ನಮ್ಮೇಲೆ ಅದನ್ನೆಲ್ಲ ತೊಗೊಳ್ತಾ ಇದ್ದೀವಿ ಇವಾಗ.
ಈ ಸ್ಟ್ಯಾಂಪಿಂಗ್ ಸಹಿತ ಇದೆ. ನಿಮ್ಮಲ್ಲಿ ಈ ಸ್ಟ್ಯಾಂಪಿಂಗು ಏನು ಪರ್ಚೇಸ್ ಮಾಡ್ಕೋಬೇಕು ನಮ್ಮಲ್ಲಿ ಎಲ್ಲ ಸಿಗ್ತಾ ಇದೆ. ಈಗ ಇಷ್ಟು ಸಿಸ್ಟಮ್ನ ನಾವು ಅಳವಡಿಸಿದ್ದೀವಿ. ಈಗ ಈ ಮುಂದಿನ ಬ್ಯಾಂಕಿನ ಗ್ರಾಹಕರ ಹಾಗೂ ಸದಸ್ಯರ ಅನುಕೂಲಕ್ಕೆ ಅತಿ ಶೀಘ್ರದಲ್ಲೇ ಕ್ಯಾಶ್ಲೆಸ್ ಪೇಮೆಂಟ್, ನಗದು ರಹಿತ ಪಾವತಿ, Q R code same scan ಮಾಡುವ ಮೂಲಕ ಇ ನೆಚ್ ಸೌಲಭ್ಯ, ಎ ಟಿ ಎಂ ಸೌಲಭ್ಯ, ಮೊಬೈಲ್ ಬ್ಯಾಂಕಿಂಗ್ ಸೌಲಭ್ಯ ಜಾರಿಗೆ ತರಲು ಕಾರ್ಯಪ್ರವೃತ್ತರಾಗಿದ್ದೇವೆ. ಒಂದು ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತಿಳಿಯಬೇಕೆಂದರೆ ಆ ಬ್ಯಾಂಕಿನ ಬ್ಯಾಲೆನ್ಸ್ ಶೀಟ್ ನೋಡಿದರೆ ಅರ್ಥವಾಗುತ್ತದೆ. ಇಂದಿಗೆ ನಮ್ಮ ಬ್ಯಾಂಕಿನ ಸದೃಢದ ಬಗ್ಗೆ ಬ್ಯಾಂಕಿನ ಬ್ಯಾಲೆನ್ಸ್ ಶೀಟ್ ನೋಡಿದರೆ ಸಾಕು. ಇದಕ್ಕೆಲ್ಲ ಮೂಲ ಕಾರಣ ಬ್ಯಾಂಕಿನ ಮೇಲೆ ವಿಶ್ವಾಸವಿರುವ ಗ್ರಾಹಕರು ಹಾಗೂ ಸದಸ್ಯರು. ಬ್ಯಾಂಕಿನ ಈ ಬೆಳವಣಿಗೆಗೆ ಕಾರಣರಾದ ಹಾಲಿ ಹಾಗೂ ಮಾಜಿ ನಿರ್ದೇಶಕರುಗಳು ಹಾಗೂ ಸಿಬ್ಬಂದಿ ವರ್ಗದವರ ಶ್ರಮ ಎಂದಿಗೂ ಮರೆಯುವಂತಿಲ್ಲ. ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು.
ನೈನಲ್ಲಿ ಸದಸ್ಯರ ಕ್ಷೇಮ ನಿಧಿ ಅಂತ ಮೂವತ್ತು ಸಾವಿರ ರೂಪಾಯಿ ಪ್ರೊವೈಡ್ ಮಾಡಿದ್ದೀರ. ಸದಸ್ಯರಿಗೆ ಕ್ಷೇಮ ನಿಧಿಗೆ ಸದಸ್ಯರಿಗೆ ಏನು ಹೆಲ್ಪ್ ಮಾಡ್ತಾ ಇದ್ದೀರಾ, ಏನು ಕೊಡ್ತೀರಾ ಅಂತ ನಮಗೆ ಹೇಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಪೇಜ್ ನಂಬರ್ ಫೋರಲ್ಲಿ serial number nine dividend sixteen percent ಅಂತ ಹೇಳಿದ್ದೀರಾ. ಈ ವರ್ಷ ಪ್ರಾಫಿಟ್ ಜಾಸ್ತಿ ಆಗಿರೋದ್ರಿಂದ ಅದನ್ನು ಏಯ್ಟೀನ್ ಪರ್ಸೆಂಟು ಅಥವಾ ಟ್ವೆಂಟಿ ಪರ್ಸೆಂಟು ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಹೋದ ವರ್ಷಕ್ಕಿಂತ ಪ್ರಾಫಿಟ್ ಜಾಸ್ತಿ ಆಗಿದೆ. ನಮ್ಮ ಸ್ಟಾಫು ಒಳ್ಳೆ ಎಕ್ಸಲೆಂಟ್ ವರ್ಕ್ ಮಾಡ್ತಾಯಿದ್ದಾರೆ. ಅವ್ರಿಗೇನಾದರೂ ಬ್ಯಾಲೆನ್ಸು ಬೋನಸ್ಸು ಅದು ಇದು ಯಾವುದು ಇದ್ರೂ ಕೊಡಬೇಕಾಗಿ ವಿನಂತಿ.
ಸರ್, ಇವಾಗ ನೂರ ಎಂಬತ್ತು ತಿಂಗಳು ಮಾರ್ಟಿಗೇಜ್ ಲೋನು, ಆಮೇಲೆ ಮನೆ ತೊಗೊಳಕ್ಕೆ ತೊ ಇದು ಮಾಡೋಕ್ಕೆ ಎಲ್ಲ ನೂರ ಎಂಬತ್ತು ತಿಂಗಳು ಕೊಡ್ತಾಯಿದ್ದೀರಾ. ಅದನ್ನು ಇನ್ನೂರ ನಲ್ವತ್ತು ತಿಂಗಳು ಮಾಡಬೇಕು ಅಂತ ಕೇಳ್ಕೊತೀವಿ. ಆಮೇಲೆ ಮಾರ್ಟಿಗೇಜ್ ಲೋನು ಹತ್ತೂವರೆ ಪರ್ಸೆಂಟ್ ಇದೆ, ಒಂದು ಅರ್ಧ ಪರ್ಸೆಂಟ್ನ ಕಮ್ಮಿ ಮಾಡಿ ಅಂತ ಕೇಳ್ಕೊತೀವಿ ಸರ್.
ನಮ್ಮ ಆಡಳಿತ ಮಂಡಳಿಯವರು ಒಳ್ಳೆ ಒಳ್ಳೆ ಡಿಸಿಷನ್ ತೊಗೊಂಡು ಒಳ್ಳೊಳ್ಳೆ ವ್ಯವಹಾರ ಮಾಡ್ತಾ ಇದ್ದಾರೆ. ಒಳ್ಳೆ ವ್ಯವಹಾರ ಮಾಡ್ತಾ ಇರ್ಬೇಕಾದ್ರೆ ಒಳ್ಳೊಳ್ಳೆ ಅನುಕೂಲ ಪಡಿತಾ ಪಡ್ತಾ ಕೊಡ್ತಾ ಇದ್ದಾರೆ. ಮತ್ತು ಬ್ಯಾಂಕು ಎ ಗ್ರೇಡ್ ಬೆಳೆದೈತೆ. ಸಾಲ ಸೌಲಭ್ಯಗಳನ್ನು ಜಾಸ್ತಿ ಕೊಡ್ತಾ ಇದ್ದೀವಿ. ಜನಗಳಿಗೆ ಏನು ಒಂದು ಇಂಟ್ರೆಸ್ಟ್ ನಾವು ಕೊಡ್ತಾ ಇದ್ದೀವಿ, ಇಂಟ್ರೆಸ್ಟ್ ಇದನ್ನು ಕೆಟಗರಿನ ಚೇಂಜ್ ಮಾಡಿದ್ದೀವಿ. ನಾವು ಮೊದಲೇ ಹೇಳ್ದಂಗೆ ಕೆಟಗರಿ ಏನು ಚೇಂಜ್ ಮಾಡಿದ್ದೀವಿ ಅಂದರೆ ಅವ್ರಿಗೆ ಇಂಟು ಪತ್ ಉತ್ಪತ್ತಿ ಜಾಸ್ತಿ ಆಗಲಿ, ನಮ್ಮ ಜನಗಳು ದುಡ್ಡನ್ನು ವ್ಯವಹಾರ ಮಾಡಲಿಕ್ಕೆ ಅನುಕೂಲ ಆಗಲಿ, ನಮ್ಮ ಏನು ಸೀನಿಯರ್ ಮೆಂಬರ್ಗಳಿದ್ದಾರೆ ಅವ್ರ ಅನುಕೂಲ ಅನ್ನೋ ಉದ್ದೇಶದಲ್ಲಿ ಅವರು ನಾವು ನಮಗೆ ಸಲಹೆ ಕೊಟ್ಟಿದ್ದಾರೆ.
ಇದನ್ನ ಮಾತ್ರ ಹೇಳ್ತೀನಿ.
ಆ ಸಲಹೆಯನ್ನು ನಾವು ನಿಸ್ಫೂರ್ತಿಯಿಂದ ಉಪಯೋಗಿಸ್ತೀವಿ.
ಯಾವುದೆಲ್ಲ ಇದೊಂದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ.
ನಮ್ಮ ಕುಮಾರು ಏನು ಮಾತಾಡಿದ್ರು ಈಗ ತಾನೆ, ಬ್ಯಾಂಕು ಒಂದು ಬೆಳಿಬೇಕಾದ್ರೆ ನಿಮ್ಮ ಸಹಕಾರ ಬೇಕೇ ಬೇಕು.
ಬಿಡಿ, ಆದ್ಮೇಲೆ ನೋಡ್ಕೊಳ್ಳೋಣ.
ನಾವೇನು ಜಾಸ್ತಿ ಮಾಡಿಲ್ಲ, ಬೇರೆ ಬ್ಯಾಂಕ್ಗಳು ಕಂಪೇರ್ ಮಾಡಿದ್ರೆ ನಮ್ಮ ಬ್ಯಾಂಕ್ನಲ್ಲಿ ಇಂಟ್ರೆಸ್ಟ್ ಕಮ್ಮಿ ಮಾಡಿದ್ದೀವಿ. ಇನ್ನೂ ಒಂದು ಅರ್ಧ ಪರ್ಸೆಂಟ್ ಕಮ್ಮಿ ಮಾಡಬೇಕು ಅಂತ ನಮ್ಮ ಕುಮಾರ್ ಕೇಳ್ಕೊಳ್ತಾ ಇದ್ದಾರೆ. ಆದರೆ ಇದನ್ನು ನಾನು ಸಭೆಯೊಳಗೆ ಡಿಸ್ಕಸ್ ಮಾಡಿ ಅದನ್ನು ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಏನು ನನ್ನ ಸಹಪಾಠಿಗಳು ಇದು ಕುಳಿತಿದ್ದಾರೆ ಇಲ್ಲಿ, ಇವ್ರ ಜೊತೆಯಲ್ಲಿ ಡಿಸ್ಕಸ್ ಮಾಡಿ, ಲೈಕ್ ನಮ್ಮ ಪ್ರೆಸಿಡೆಂಟ್ ಜೊತೆಯಲ್ಲಿ ಡಿಸ್ಕಸ್ ಮಾಡಿ ನಾವು ಏನು ಕಮ್ಮಿ ಮಾಡ್ಬೋದು, ನಮಗೆ ಬ್ಯಾಂಕಿಗೆ ಲಾಸ್ ಆಗ್ದಂಗೆ ಏನು ಕಮ್ಮಿ ಮಾಡ್ಬೋದು, ಆ ರೀತಿ ಮಾಡಲಿಕ್ಕೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಮತ್ತು ಬ್ಯಾಂಕಿನ ಪರವಾಗಿ ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ, ತರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಇವಾಗ ಕುಮಾರ್ ಅವ್ರು ಕೇಳಿದ್ರು ಹಾಫ್ ಪರ್ಸೆಂಟ್ ಬಡ್ಡಿ ಕಡಿಮೆ ಮಾಡಿ ಅಂತ. ಇವಾಗ ಕೊಡ್ತಾ ಇರೋದು ಟೆನ್ ಪಾಯಿಂಟ್ ಫೈವ್ಗೆ, ನಾವು ಎಫ್ ಡಿ ಇಟ್ಕೊಳ್ಳೋದು ಏಯ್ಟ್ ಪಾಯಿಂಟ್ ಫೈವ್ಗೆ, ಇನ್ನು ಉಳಿದಿರೋದು ಟೂ ಟೂ ಪರ್ಸೆಂಟು. ಅದರಲ್ಲಿ ಹೇಗೆ ಬ್ಯಾಂಕ್ ನಡ್ಸೋಕ್ಕಾಗುತ್ತೆ? ಅದು ಎಲ್ಲ ವ್ಯವಹಾರಗಳು ನಡಿಬೇಕು. ಅದರಲ್ಲಿ ಸಿಬ್ಬಂದಿ ಸಾಲ, ನಮ್ಮ ಕುಪ್ಪಸ್ವಾಮಿ ಹೇಳಿದ್ರು ಸಿಬ್ಬಂದಿಗಳಿಗೆ ಏನಾದರೂ ಕೊಡಿ ಅಂತ ವರ್ಷ ವರ್ಷ ಹೇಳ್ತಾರೆ ಅವರು. ಅವ್ರಿಗೆ ಕೊಡಬೇಕಾಗಿರೋ ಎಲ್ಲ ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದೀವಿ. ಅವ್ರಿಗೆ ಬೋನಸ್ ಕೊಟ್ಟರೆ ಕಡಿಮೆ ಆಗುತ್ತೆ ಅಂತೇಳಿ ಎಕ್ಸ್ಕರ್ಷಿಯ ರೀತಿಯಲ್ಲಿ ಅವ್ರಿಗೆ ಹಣ ಕೊಡ್ತಾ ಇದ್ದೀವಿ, ಜಾಸ್ತಿ ಕೊಡ್ತಾ ಇದ್ದೀವಿ. ಆಮೇಲೆ ಸ್ಟೇಟ್ ಗೌರ್ಮೆಂಟ್ ಏನು ಸಂಬಳ ಕೊಡ್ತಾರೋ ಆ ರೀತಿಯಲ್ಲಿ ಪ್ರತಿ ಸಾರಿ ಏನು ಸರ್ಕಾರ ಚೇಂಜ್ ಮಾಡುತ್ತೋ ಅದನ್ನೆಲ್ಲನೂ ಚೇಂಜ್ ಮಾಡಿ ಅವ್ರಿಗೆ ಕೊಡ್ತಾ ಇದ್ದೀವಿ. ಈಗ ಅವ್ರು ಕೇಳಿರೋದು ಟೆನ್ ಪಾಯಿಂಟ್ ಫೈವ್ನಿಂದ ಅದನ್ನು ಕಡಿಮೆ ಮಾಡಲಿಕ್ಕೆ ದಯವಿಟ್ಟು ಸಾಧ್ಯ ಇಲ್ಲ. ಯಾಕೆಂದರೆ ಏಯ್ಟ್ ಪಾಯಿಂಟ್ ಫೈವ್ಗೆ ನಾವು ಸೀನಿಯರ್ ಸಿಟಿಜನ್ಸ್ಗೆಲ್ಲ ನಾವು ಇಂಟ್ರೆಸ್ಟ್ ಕೊಡ್ತಾ ಇದ್ದೀವಿ. ಉಳಿದಿರೋದು ಟೂ ಪರ್ಸೆಂಟು. ಬ್ಯಾಂಕ್ ರನ್ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು ತ್ರೀ ಪರ್ಸೆಂಟ್ ಬೇಕಾಗಿದೆ ನಮ್ಗೆ. ಆದ್ದರಿಂದ ದಯವಿಟ್ಟು ಅದನ್ನು ಮನಾ ಮಾಡ್ಕೊಳ್ಬೇಕು. ಆಮೇಲೆ ಇವರು ಕುಪ್ಪಸ್ವಾಮಿಯವ್ರು ಹೇಳಿದ್ದು ಇನ್ನೊಂದು ಸಿಬ್ಬಂದಿಯವ್ರಿಗೆ ಸಿಬ್ಬಂದಿಯವ್ರಿಗೆ ಒಳ್ಳೆ ರೀತಿಯಲ್ಲಿ ಪೇಮೆಂಟ್ ಕೊಡ್ತಾ ಇದ್ದೀವಿ. ಅವರು ಗ್ರ್ಯಾಚ್ಯುಟಿ ಪಿ ಎಫ್ ಎಲ್ಲ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇದೆ, ಬೋನಸ್ ಕೊಡ್ತಾ ಇದ್ದೀವಿ. ಆಮೇಲೆ ಲೋನ್ಸ್ ಫೆಸಿಲಿಟೀಸು ಜಾಸ್ತಿ ಕೊಟ್ಟಿದ್ದೀವಿ, ಅವ್ರಿಗೆ ಟೆನ್ ಲ್ಯಾಕ್ಸ್ ತನಕ ಕೊಟ್ಟಿದ್ದೀವಿ, ಅವರು ಅನುಕೂಲ ಪಡ್ಕೊಳ್ಬೋದು. ಆಮೇಲೆ ಅವ್ರಿಗೆ ಸಿಬ್ಬಂದಿಯವ್ರಿಗೆ ಲೋನು ನೈನ್ ಪರ್ಸೆಂಟ್ ಕೊಡ್ತೀವಿ. ಅವ್ರಿಗೆ ಲೋನ್ ತಗೊಳ್ಳೋಕೆ, ಅವ್ರಿಗೆ ಪ್ರಾಪರ್ಟಿ ಮೇಲೆ ಅದು ತಗೊಳ್ಳೋಕ್ಕೆಲ್ಲ ನೈನ್ ಪರ್ಸೆಂಟ್ ಕೊಡ್ತಾ ಇದ್ದೀವಿ ಅವ್ರಿಗೆ.
ಆತ್ಮೀಯ ವೀಕ್ಷಕರೇ, ಈಗ ನಾವು ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ನ ಒಂದು ಐವತ್ತೆರಡನೇ ಸರ್ವ ಸದಸ್ಯರ ಸಭೆ ಕಾರ್ಯಕ್ರಮವನ್ನು ನೋಡ್ತಾ ಇದ್ವಲ್ಲ. ಸೊ ಈಗ ನಮ್ಮ ಜೊತೆ ಇದ್ದಾರೆ ಉಪಾಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣೇಗೌಡರು. ಅವರು ಅಧ್ಯಕ್ಷರಾಗಿ ಬಹಳಷ್ಟು ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ಸುವರ್ಣ ಮಹೋತ್ಸವ ಆಚರಿಸಿರುವಂತಹ ಒಂದು ಬ್ಯಾಂಕ್ ಇದು. ಸೊ ಬನ್ನಿ, ಈ ಒಂದು ಬ್ಯಾಂಕಿನ ಎಲ್ಲ ಅಭಿವೃದ್ಧಿ ಬಗ್ಗೆ ಕೃಷ್ಣೇಗೌಡರು ಏನು ಹೇಳ್ತಾರೆ, ಕೃಷ್ಣೇಗೌಡರನ್ನ ಕೇಳೋಣ. ಸರ್ ನಮಸ್ಕಾರ ಸರ್. ಈಗ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀರಾ, ಐವತ್ತೆರಡನೇ ವರ್ಷದ ಸರ್ವ ಸದಸ್ಯರ ಸಭೆ ಸುವರ್ಣ ಮಹೋತ್ಸವ ಆಗಿದೆ. ನಿಮ್ಮ ಬ್ಯಾಂಕ್ ನಡೆದು ಬಂದ ದಾರಿ, ನೀವು ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಏನೆಲ್ಲ ಮಾಡಿದ್ದೀರಾ, ನಮ್ಮ ಎಲ್ಲ ಸದಸ್ಯರಿಗೆ ತಿಳಿಸಿ ಸರ್.
ನಮ್ಮ ಬ್ಯಾಂಕು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯೊಳಗೆ ಬ್ಯಾಂಕನ್ನು ಸ್ಥಾಪನೆ ಮಾಡಿದು. ನಾನು ಒಬ್ಬ ಫೌಂಡ್ ಫೌಂಡರು ಫೌಂಡರಾಗಿ ನಾವು ಹದಿಮೂರು ಹದಿನಾಲ್ಕು ಜನ ಫೌಂಡರಾಗಿ ಬ್ಯಾಂಕನ್ನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಮಾಡಿದೆವು. ಬ್ಯಾಂಕ್ ಬೆಳೆದ ಬಗ್ಗೆ ಅಂದರೆ ನಾವು ಒಂದು ಮೆಂಬರ್ಶಿಪ್ ಮಾಡಬೇಕಂದ್ರೆ ಜನಗಳ ಹತ್ರ ಅವಾಗ ದುಡ್ಡಿಲ್ಲ. ಎಪ್ಪತ್ತೆರಡನೇ ಇಸ್ವಿಯಲ್ಲಿ ನಮ್ಮ ಬ್ಯಾಂಕ್ ನಮ್ಮ ಏರಿಯಾದಲ್ಲಿ ಒಂದು ಬ್ಯಾಂಕ್ ಮಾಡಬೇಕು ಅಂತ ನಾವು ಶ್ರಮಪಟ್ಟು ಬ್ಯಾಂಕನ್ನು ಕಟ್ಟಬೇಕು ಅಂತ ನೂರು ರೂಪಾಯಿ, ಐವತ್ತು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ದುಡ್ಡು ಕಲೆಕ್ಟ್ ಮಾಡಿ ಮೆಂಬರ್ಶಿಪ್ ಮಾಡಿ ಐವತ್ತು ಸಾವಿರ ರೂಪಾಯಿ ಗೌರ್ಮೆಂಟಿಗೆ ದುಡ್ಡು ಕಟ್ಟಿ ರಿಜಿಸ್ಟರ್ ಮಾಡಿಸಿ ನಮ್ಮ ಬ್ಯಾಂಕನ್ನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಸೊಸೈಟಿಯಾಗಿ ಮ ಕ್ರಿಯೇಟ್ ಮಾಡಿದೆವು. ಇಪ್ಪತ್ತು ಅವಾಗ ನಾವೆಲ್ಲ ಡೈರೆಕ್ಟರ್ಗಳು ಮೂರು ಜನ ಡೈರೆಕ್ಟರ್ಗಳಿದ್ದರು. ಈಗೆಲ್ಲ ಇದು ಎಲ್ಲ ಡೈರೆಕ್ಟ್ ಎಲ್ಲ ಸತ್ತೋಗಿದ್ದಾರೆ. ಇನ್ನು ನಾವು ಒಬ್ಬರೇ, ನಾನು ಉಳಿದಿರೋ ನಾನು ಒಬ್ಬನೇ ಡೈರೆಕ್ಟ್ ಈಗ ಆ ಫೌಂಡರಲ್ಲಿ. ಈ ಒಂದು ಜೊತೆಯಲ್ಲಿ ನಾವು ಹೊಸ ಟೀಮ್ ಏನು ಕಟ್ಟಿದ್ದೀನಿ, ಕಟ್ಟಿದ್ದು ಬೆಳೆಸ್ಕೊಂಡು ಇವರೆಲ್ಲ ನಮ್ಮ ಇವರಿಗೆ ನಮ್ಮ ಎಂಪ್ಲಾಯೀಸ್ ಇವಾಗೆಲ್ಲ ತಂದಿರೋದು ನಾವು ಅದು ಕಟ್ಟಿ ಬೆಳೆಸಿದ್ದೀನಿ. ಇಪ್ಪತ್ತೈದು ವರ್ಷದ ವಾರ್ಷಿಕ ನನ್ನ ಒಂದು ಗೋಲ್ಡನ್ ಜೂಬ್ಲಿನ ಸಿಲ್ವರ್ ಜೂಬ್ಲಿ ಮಾಡಿದೆ. ಈಗ ಐವತ್ತನೇ ವರ್ಷದ ಮೊನ್ನೆ ಜೂನ್ ಇಪ್ಪತ್ತಾರನೇ ತಾರೀಕು ಗೋಲ್ಡನ್ ಜೂಬ್ಲಿ ಮಾಡಿದೆ. ಎಲ್ಲ ಮಾಡಿ ಎಲ್ಲ ಸಹಕಾರ ಜನಗಳಿಂದ, ಜನಗಳು ಸಹಕಾರನ ಇಂಪಾರ್ಟೆಂಟು. ಜನಗಳು ಸಹಕಾರ ನಾವು ಏನು ಮಾಡೋಕ್ಕಾಗಲ್ಲ. ಜನಗಳಿಗೆ ಎಲ್ಲ ವಿಧವಾದ ಸೌಕರ್ಯ ಮಾಡಿಕೊಟ್ಟಿದ್ದೀವಿ. ಸಾಲ, ಐ ಸಾ ಕೈ ಸಾಲ, ಮೈ ಸಾಲ, ಪ್ರಾಡಕ್ಟ್ ಪ್ರಾಪರ್ಟಿ ಲೋನು, ಎಲ್ಲ ರೀತಿ ಎಜುಕೇಷನ್ ಲೋನು, ಎಲ್ಲ ರೀತಿ ನಾವು ಬ್ಯಾಂಕ್ ಬೆಳೆಸಿ ಒಂದು ಈ ಸ್ಟೇಜಿಗೆ ಬಂದು ಬೆಳೆದಿದೆ ಬ್ಯಾಂಕು. ಈ ಬ್ಯಾಂಕ್ ಬೆಳಿಬೇಕಾದ್ರೆ ನಮ್ಮ ಬ್ಯಾಂಕಿನ ಒಂದು ಒಂದು ಯೂನಿಟಿ, ಒಂದು ಸೌಹಾರ್ದತೆ, ಒಂದು ಕೋಆಪ್ರೇಷನ್ ಇಂಪಾರ್ಟೆಂಟು. ನಮಗೆ ಎಚ್ ಕೆ ಪಾಟೀಲ್ ಅವರು ನನಗೆ ಅವರು ಅಪೋಸಿಷನ್ ಪಾರ್ಟಿ ಲೀಡರ್ ಆದಾಗ ನಾನು ಬ್ಯಾಂಕನ್ನ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಸಹಕರಿಸಿದ್ರು. ಅವ್ರ ಸಹಕಾರದಿಂದ ನಾನು ಬಿಲ್ಡಿಂಗ್ ಕಟ್ಟಿದೆ. ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇವತ್ತು ಅವತ್ತು ಬರೀ ಏಳು ಲಕ್ಷಕ್ಕೆ ಆ ಒಂದು ಸ್ಥಳ ತೊಗೊಂಡು ಮಾಡಿ ಇದು ಮಾಡಿದೆ. ಇವತ್ತು ಎಷ್ಟು ಕೋಟಿ ಬಳತ್ತೆ ಅನ್ನೋ ಜಸ್ಟ್ ನೀವೇ ಇಮ್ಯಾಜಿನ್ ಮಾಡಿ. ಅಂತ ಅಂಥ ಬ್ಯಾಂಕ್ ಕಟ್ಟಿ ಬೆಳೆಸಿ ಈ ಒಂದು ಸ್ಟೇಜಿಗೆ ಬರಬೇಕಾದ್ರೆ ನಮ್ಮ ಸಹಕಾರ, ನಮ್ಮ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಸಂಸ್ಥೆ ಬೆಳೀತಾ ಇದೆ. ಬೆಳೆದಕ್ಕೆ ಎಲ್ಲ ಅವಕಾಶ ಕೊಡ್ತಾ ಇದ್ದಾರೆ. ಜನಗಳು ಭಾಳ ಎಂಕರೇಜ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮ ಬ್ಯಾಂಕು ನಾನು ಇಪ್ಪತ್ತು ವರ್ಷ ಇಪ್ಪ ಇಪ್ಪತ್ತು ವರ್ಷ ನಾನೇ ಅಧ್ಯಕ್ಷನಾಗಿ, ಐದು ವರ್ಷ ಸೆಕ್ರೆಟರಿಯಾಗಿ ಬ್ಯಾಂಕನ್ನು ಬೆಳೆಸಿದ್ದೀನಿ. ನಾನು ಐವತ್ತೆರಡು ವರ್ಷದಿಂದ ಡೈರೆಕ್ಟರಾಗಿ ಬ್ಯಾಂಕಿನಲ್ಲಿ ನಿರ್ಭೀತಿಯಿಂದ ಕೆಲಸ ಮಾಡ್ತಾಯಿದ್ದೀನಿ. ಐವತ್ತೆರಡು ವರ್ಷ ಆಯಿತು ನಾನು ಬ್ಯಾಂಕನ್ನು ಡೈರೆಕ್ಟ್ರಾಗಿ. ಇವತ್ತು ನಾನು ನನ್ನ ಸಲಹೆ, ನನ್ನ ಸಜೆಷನ್ ತೊಗೊಂಡು ಬ್ಯಾಂಕ್ನೆಲ್ಲ ಎಲ್ಲ ಎಲ್ಲ ಮೆಂಬರು ಪಡ್ತಾ ಇದ್ದಾರೆ. ನಾವು ಬೆಳೆ ಬ್ಯಾಂಕನ್ನು ಬೆಳೆಸ್ತಾ ಇದ್ದೀನಿ. ನಮ್ಮ ಸಲಹೆ ಸೂಚನೆ ಕೊಟ್ಟು ಈ ಎಲ್ಲ ಡೈರೆಕ್ಟರ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಆ ಡೈರೆಕ್ಟರ್ಗಳೆಲ್ಲ ಸೆಲೆಕ್ಟ್ ಮಾಡಿ ಹೊಸ ಡೈರೆಕ್ಟರ್ಗೆಲ್ಲ ತಂದು ಇಂಟ್ರೊಡ್ಯೂಸ್ ಮಾಡಿ ಬ್ಯಾಂಕ್ ಬೆಳಿಬೇಕಾದ್ರೆ ಬೆಳೀಲಿ ಅಂತ ಉದ್ದೇಶದಲ್ಲಿ ನಾನು ಫೌಂಡ್ರಾಗಿ ಇಟ್ಕೊಂಡು ಅವ್ರಿಗೆಲ್ಲ ಸಲಹೆ ಸೂಚನೆ ಕೊಟ್ಟು ಬ್ಯಾಂಕ್ ಬೆಳೆಯಕ್ಕೆ ಬೆಳೀಬೇಕಾದ್ರೆ ಎಲ್ಲ ಮೂಲ ಕಾರಣ ನಮ್ಮ ಕೊಲೀಗ್ಸ್, ನಮ್ಮ ಡೈರೆಕ್ಟರ್ಗಳು ಏನು ನಾನು ಕೇಳ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಸಲಹೆ ಸೂಚನೆ ಏನೇ ಮಾಡಬೇಕಾದ್ರೂ ನನ್ನ ಸಲಹೆ ಸೂಚನೆ ತಗೊಂಡೇ ಅವ್ರ ಬ್ಯಾಂಕನ್ನು ಮುಂದುವರಿಸ್ತಾ ಇದ್ದಾರೆ. ನನಗೆ ಭಾಳ ತುಂಬ ಆಭಾರಿಯಾಗಿದ್ದೇನೆ ನಮ್ಮ ಬ್ಯಾಂಕಿನ ಡೈರೆಕ್ಟರ್ಗಳಿಗೆ, ನಮ್ಮ ಜನಗಳಿಗೆ, ನಮ್ಮ ಸಹಕಾರಿ ಬಂಧುಗಳಿಗೆ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಬ್ಯಾಂಕ್ ಇನ್ನೂ ಬೆಳೆದು ಬೃಹದಾಕಾರ ಬೆಳೆದು ಎಲ್ಲ ಅನುಕೂಲ ಮಾಡಲಿ ಅಂತ ಹಾಕ್ಕೊಳ್ತೀವಿ. ಬ್ರ್ಯಾಂಚನ್ನ ಒಂದು ಮಾಡ್ತೀವಿ. ಈಗ ಒಂದು ಬ್ರಾಂಚ್ ಐತೆ, ಒಂದು ಬ್ರಾಂಚ್ ಐತೆ, ಇನ್ನೂ ಎರಡು ಬ್ರಾಂಚನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನೆಕ್ಸ್ಟ್ ಮಂತ್ ಒಂದು ಬ್ರಾಂಚನ್ನ ಇದು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಆ ಬ್ಯಾಂಕ್ ಬೆಳೀಬೇಕು ಅಂತ ಉದ್ದೇಶದಲ್ಲಿ ತಾವು ಹೆಂಗೆ ಬ್ಯಾಂಕು ಡೆವಲಪ್ ಮಾಡ್ಬೇಕಾದ್ರೆ ಮೂಲ ಕಾರಣ ಎಲ್ಲ ಮೆಂಬರ್ಗಳು ಆಗ್ಲಿಕ್ಕಂತ ಈ ಈ ಈ ಬ್ಯಾಂಕು ಬೆಳೆದು ಬೃಹದಾಕಾರವಾಗಿ ಆಲದ ಮರ ಥರ ನಿಂತ್ಕೋಬೇಕು ಅಂತ ನನ್ನ ಆಸೆ. ನಾನು ಬ್ಯಾಂಕ್ನ ಸ್ಥಾಪನೆ ಮಾಡಿದೆ ವಯಸ್ಸಲ್ಲಿ. ಇವತ್ತು ನನಗೆ ಎಂಬತ್ನಾಲ್ಕು ವರ್ಷ ನಾನು ಬ್ಯಾಂಕ್ ಇವತ್ತು ಇಷ್ಟು ಬೆಳೆಸಿ ಬ್ಯಾಂಕನ್ನು ಮನ್ನಣೆ ಪಡೆದಿದ್ದೀನಿ. ಪ್ರತಿಯೊಬ್ಬ ಮೆಂಬರು ನನಗೆ ಗೊತ್ತು, ಪ್ರತಿಯೊಬ್ಬ ಮೆಂಬರು ನಮ್ಮ ಸಹಕಾರದಿಂದ ಈ ಬ್ಯಾಂಕ್ ಬೆಳೀತಾ ಇದೆ. ಅವರೆಲ್ಲ ಸಲಹೆ ಸೂಚನೆಗಳು ತಗೊಳ್ತಾ ಇದ್ದೀವಿ. ಯಾರು ಏನೇ ಬೇಕು ಕೊಡ್ತಾ ಇದ್ದೀವಿ. ಬ್ಯಾಂಕಿನ ಇಂಟ್ರೆಸ್ಟನ್ನ ಬಡ್ಡಿ ಇಂಟ್ರೆಸ್ಟು ಜಾಸ್ತಿ ಕೊಡ್ತಾ ಇದ್ದೀವಿ. ಇಪ್ಪತ್ತು ವರ್ಷದಿಂದ ನಾವು ಏನು ನಲ್ವತ್ತು twenty percent twenty five percent dividend ಕೊಟ್ಟಿದ್ದೀನಿ. ಈಗ ಹದಿನಾರು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಈ ವರ್ಷ ಹದಿನಾರು ಪರ್ಸೆಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿ ಮಾತುಕತೆ ಮುಂದುವರಿಸಿದ್ದೀವಿ. ಈಗ ಆ ಥರ ಬ್ಯಾಂಕು ಬೆಳೀತಾ ಇದೆ. ಬೆಳಿಬೇಕಾದ್ರೆ ನಿಮ್ಮ ಸಹಕಾರನೂ ಬೇಕು. ಸಹಕಾರದಿಂದ ನೀವು ಬನ್ನಿ, ನಿಮ್ಮ ಸಹಕಾರ ಬಂದು ಸಹಕಾರದಿಂದ ನೀವು ಬಂದು ಕೇಳಿ ಈ ಬ್ಯಾಂಕನ್ನು ನಡಬೇಕಾದ್ರೆ ನಮ್ಮ ಆಡಳಿತ ಮಂಡಳಿ ಏನೇನು ಒಂದು ಸ್ಟೆಪ್ ತೊಗೊಳ್ತು, ಏನೇನು ಸ್ಟೆಪ್ ಮಿಟ್ಕೇಟ್ ಮಾತಾಡಿದ್ರು, ಆ ಪ್ರತಿಯೊಂದು ನೀವು ಅಳವಡಿಸ್ಕೊಂಡಿದ್ದೀರಾ, ಟಿ ವಿ ತೊಗೊಂಡಿದ್ದೀರಾ. ಇದನ್ನು ಎಕ್ಸ್ಪ್ರೆಸ್ ಮಾಡಿ ದಯವಿಟ್ಟು ಎಲ್ಲ ಯಾಕೆ ಮಾಡಿದ ಬ್ಯಾಂಕನ್ನ ಬೆಳೆಯೋಕೆ ಏಳಿ ಏಳಿಗೆಗೆ ನಿಮ್ಮ ಸಹಕಾರ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸಹಕಾರ ಬಂಧುಗಳಿಗೆ ನಾವು ಒಂದು ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮನ್ನು ಅಭಿನಂದಿಸ್ತಾ ಈ ಒಂದು ಪ್ರೋಗ್ರಾಮನ್ನ ನಡೆಸ್ಕೊಟ್ಟದಕ್ಕೆ ನೀವೆಲ್ಲರಿಗೂ ನಾನು ಬ್ಯಾಂಕಿನ ಪರವಾಗಿ ಮನಪೂರ್ವಕವಾಗಿ ಆಭಾರಿಯಾಗಿದ್ದೇನೆ. ತುಂಬ thanks.
ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇರೋದೇನೆಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ ಅಂತ ಒಂದು ಸ್ಥಾಪನೆ ಆಯಿತು. ಸ್ಥಾಪನೆ ಆದ ಅಂದಿನಿಂದ ನಾನು ಈ ಬ್ಯಾಂಕ್ನಲ್ಲಿ ಸರ್ವಿಸ್ ಕೊಟ್ಕೊಂಡು ಬಂದಿದ್ದೇನೆ. ಗೋಲ್ಡನ್ ಜೂಬ್ಲಿ ಮಾಡಿದ್ವಿ, ಸಿಲ್ವರ್ ಜೂಬ್ಲಿ ಮಾಡಿದ್ವಿ, ಹಲವಾರು ಲೋನ್ಗಳು ಕೊಟ್ವಿ. ಮೊದಲು ಹತ್ತು ರೂಪಾಯಿ ನೂರು ರೂಪಾಯಿಂದ ಶೇರ್ ಅಮೌಂಟನ್ನು ನಾವು ಕಲೆಕ್ಟ್ ಮಾಡಿ ಒಂದು ಸಂಸ್ಥೆನ ಕಟ್ಟಿ, ಅದಕ್ಕೆ ಸಂಸ್ಥೆ ಕಟ್ತಕ್ಕಂಥ ಹಿರಿಯರು ಕೆ ವೆಂಕಟಪ್ಪನವರು, ಅಕ್ಕೂರ್ ಮಾಸ್ಟ್ರು, ಎಸ್ ಕೃಷ್ಣಯ್ಯರಾಜು ಅವರು, ಕೆ ಗೋಪಾಲ್ರವರು, ಕೆ ದೇವ ಕೆ ದೇವಯ್ಯನವರು, ಎಸ್ ಎಸ್ ಕೃಷ್ಣಯ್ಯರಾಜು ಅವರು, ಈ ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಈ ಸಂಸ್ಥೆಯನ್ನು ಕಟ್ಟಿದರು. ಅದನ್ನು ನಾವು ಸುಸಜ್ಜವಾಗಿ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ಕೋಟ್ಯಾಂತರ ರೂಪಾಯಿ ಸಾಲಗಳು ಕೊಡ್ತಾಯಿದ್ದೀವಿ. ಎರಡು ಅಪ್ ಟು ಮನುಷ್ಯನಿಗೆ ಎರಡು ಕೋಟಿ ತನಕ ಸಾಲ ಕೊಡ್ತಕ್ಕಂಥ ಒಂದು ಅವಕಾಶ ಇದೆ ನಮಗೆ. ಎ ಖಾತಾಗೂ ಕೊಡ್ತಾಯಿದ್ದೀವಿ, ಬಿ ಖಾತಾಗೂ ಕೊಡ್ತಾಯಿದ್ದೀವಿ ಸಾಲನ. ಹ್ಯಾಂಡ್ ಲೋನ್ ಸಹಿತವಾಗಿ ತ್ರೀ ಲ್ಯಾಕ್ಸ್ ತನಕ ಕೊಡ್ತಾಯಿದ್ದೀವಿ.
ಈ ಮೊದಲು ಇಪ್ಪತ್ತ್ಮೂರು ಪರ್ಸೆಂಟ್ ಡಿವಿಡೆಂಡನ್ನು ಕೊಡ್ತಾ ಇದ್ವಿ, ಈಗ ಹದಿನಾರು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಕೊರೋನಾ ಪ್ರಾಬ್ಲಮ್ನಿಂದ ಸ್ವಲ್ಪ ಪ್ರಾಬ್ಲಮ್ ಆದಮೇಲೆ ಹದಿನಾರು ಪರ್ಸೆಂಟ್ ನಾವು ಇಳಿಸ್ಕೊಂಡು ಆ ಡಿವಿಡೆಂಡ್ ಸಹಿತ ಕೊಡ್ತಾ ಇದ್ದೀವಿ. ಇದನ್ನು ಒಳ್ಳೆಯ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆಯೂ ಸಾರ್ವಜನಿಕರಿಗೆ ಏನು ಬೇಕೋ ಆ ಅನುಕೂಲನ ನಾವು ಈ ಸಂಸ್ಥೆಯಿಂದ ಕೊಡ್ತೀವಿ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಸಹಕಾರ ಸಂಸ್ಥೆಯವರು ನೀವು ಬಂದಿದ್ದೀರಾ, ಭಾಳ ಸಂತೋಷಕರವಾದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ತಿಳಿಸ್ತೀನಿ. ದಯವಿಟ್ಟು ಈ ಒಂದು ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಬೆಳ್ಕೊಳ್ಳೋಕ್ಕೆ ನಮ್ಮ ಸಹಕಾರ ಸಂಸ್ಥೆಯವರು ಭಾಳ ಇದಕ್ಕೆ ಸಹಾಯ ಮಾಡಿದ್ದಾರೆ. ಕೆ ಎಚ್ ಪಾಟೀಲ್ ಅವರು, ಎಚ್ ಕೆ ಪಾಟೀಲ್ರವರು ನಾವು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಅವರೇ ಬಂದು ಖುದ್ದಾಗಿ ನಿಂತು ಈ ಸಂಸ್ಥೆಯನ್ನು ಬೆಳೀಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಒಳ್ಳೆ ರೀತಿಯಲ್ಲಿ ಇದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆ ಬೆಳೆಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಈಗ ನಾವು ಬಂದ ಮೇಲೆ ಈಗ ಗೋಲ್ಡನ್ ಜುಬ್ಲಿ ಮಾಡಿದ್ವಿ. ನಂತರ ಒಂದು ಬ್ರ್ಯಾಂಚನ್ನ ಸಪ್ರೇಟು, ಮೊದಲೆಲ್ಲ ಬೇರೆ ಕಡೆ ಇತ್ತು, ಅದರ ಒಳ್ಳೆ ಮೇನ್ ರೋಡ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಬ್ರ್ಯಾಂಚನ್ನ ಆದಷ್ಟು ಬೇಗ ಸಾಧ್ಯವಾದರೆ ಮುಂದಿನ ತಿಂಗಳು ಕೊನೆ ಒಳಗಡೆ ಈ ಒಂದು ಬ್ರ್ಯಾಂಚನ್ನು ನಾನು ಓಪನ್ ಮಾಡ್ತಾಯಿದ್ವಿ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಧನ್ಯವಾದಗಳನ್ನ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಗೋವಿಂದಪ್ಪ ಅಂತ. ನಾನು ಕೋಟಕ್ ಮಹೀಂದ್ರ ಬ್ಯಾಂಕಲ್ಲಿ ಸೀನಿಯರ್ ಮ್ಯಾನೇಜರಾಗಿ ರಿಟೈರ್ಡ್ ಆದಮೇಲೆ ಇಲ್ಲಿ ಬ್ಯಾಂಕಿನಲ್ಲಿ, ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ಈ ವೃತ್ತಿಪರ ನಿರ್ದೇಶಕರಾಗಿ ನಾನು ಜಾಯ್ನ್ ಆಗಿದ್ದೀನಿ. ಅದಕ್ಕೆ ಎಲ್ಲ ಕೊಟ್ಟಿರ್ತಕ್ಕಂಥ ನನ್ನ ಒಂದು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಗಳು ಅವರ ನೇಮಕಾತಿ ಮಾಡಿದ್ರಿಂದ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ಬ್ಯಾಂಕು ಸಹಕಾರಿ ಬ್ಯಾಂಕು ಇವತ್ತಿನ ಒಳ್ಳೆ ಭಾಳ ಮಾದರಿಯಾಗಿದೆ. ಹೇಳಬೇಕು ಅಂದರೆ ಯಾವ ಮಲ್ಟಿನ್ಯಾಷನಲ್ ಬ್ಯಾಂಕಿಗೂ ಏನು ಕಮ್ಮಿ ಇಲ್ಲ. ಎಲ್ಲದರಲ್ಲೂ ಕಸ್ಟಮರ್ ಸರ್ವೀಸು, ರಿಕವರಿ, ಡಿಪಾಸಿಟು ಮತ್ತು ಎಲ್ಲ ಒಂದು ಕಸ್ಟಮರ್ ಸರ್ವೀಸಲ್ಲಿ ಎಲ್ಲ ಹೇಳಿ ಮಾಡಿಸ್ದಂಗಿದೆ. ಮತ್ತು ರಿಕವರಿ ಪರ್ಸೆಂಟೇಜು ಭಾಳ ಕಮ್ಮಿ ಇರೋದ್ರಿಂದ ಡಿಪಾಸಿಟರ್ಸ್ಗೆ ಭಾಳ ಒಂದು ಸಪೋರ್ಟಿವ್ ಆಗಿದೆ. ಮತ್ತು ಸರ್ವೀಸು ಅಷ್ಟೇ, ಏನು ನ್ಯಾಷನಲೈಸ್ ಬ್ಯಾಂಕಲ್ಲಿ ಏನು ಕೊಡ್ತಾ ಇದೆಯಲ್ಲೋ ಅದಕ್ಕಿನ್ನೂ ಭಾಳ ಚೆನ್ನಾಗಿ ಸಹಕ ಸರ್ವಿಸ್ ಕೊಡ್ತಾ ಇದ್ದೀವಿ.
ಸಿ ಎಚ್ ಶ್ರೀನಿವಾಸ್, ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ವೃತ್ತಿಪರ ನಿರ್ದೇಶಕನಾಗಿ ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಈ ಬ್ಯಾಂಕಿಗೆ ಪಾದಾರ್ಪಣೆ ಮಾಡಿದೆ. ಅವತ್ತಿಂದ ಇವತ್ತಿನ ತನಕ ನಾನು ಈ ಬ್ಯಾಂಕಿನಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ.
ಉಪಾಧ್ಯಕ್ಷ
ಈ ಈಗ ಒಂದು ಎರಡು ವರ್ಷದಿಂದ ನಾನು ಈ ಸಂಸ್ಥೆಯಲ್ಲಿ ವಿದ್ಯಾ ಉಪಾಧ್ಯಕ್ಷನಾಗೂ ಕೂಡ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಸಂಸ್ಥೆ ಈ ಈ ದಿನ ಐವತ್ತೆರಡನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಈಗ ಅಳವಡೆ ಮಾಡಲಾಗಿದೆ. ಇದಕ್ಕೆ ಎಲ್ಲರಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು ಕೂಡ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳಿಗೆಲ್ಲ ಎನ್ಕರೇಜ್
ಅವರಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥದ್ದು ಒಂದನ್ನು ಕೂಡ ಅಳವಡಿಸ್ಕೊಂಡು ಬಂದಿದ್ದೀವಿ. ಈಗ ಹೊಸದಾಗಿ ಬ್ರ್ಯಾಂಚ್ ಮಾಡಿದ್ದೀವಿ. ಈಗ ಈಗಿನ ಟೆಕ್ನಾಲಜಿಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲವನ್ನು ಕೂಡ ನಮ್ಮ ಆಡಳಿತ ಮಂಡಳಿಯಲ್ಲಿ ಎಲ್ಲರೂ ಸೇರಿಕೊಂಡು ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಅದನ್ನು ಕೂಡ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ. ಹಾಗಾಗಿ ನಮಗೆ ಈಗೇನು ಅಲ್ಲಿ ಅಧ್ಯಕ್ಷರಿದ್ದಾರೋ ಅವರು ಕೂಡ ಈ ಒಂದು ಸಂಸ್ಥೆ ಉತ್ತುಂಗಕ್ಕೆ ಹೋಗಲಿಕ್ಕೆ ಮತ್ತು ಹೊಸ ಹೊಸ ಬ್ರ್ಯಾಂಚ್ ಮಾಡಲಿಕ್ಕೆ ಬೇರೆ ಬೇರೆ ಕಾರ್ಯಚಟುವಟಿಕೆಗಳ ಬಗ್ಗೆ ಉತ್ತೇಜನವನ್ನು ಕೂಡ ಕೊಡ್ತಾ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಾವೆಲ್ಲ ಕೂಡ ಸೇರಿಕೊಂಡು ಅಧ್ಯಕ್ಷರ ಜೊತೆಗೂಡಿ ನಾವು ಈ ಸಂಸ್ಥೆನ ಬೆಳೆಸಬೇಕು, ಸಾರ್ವಜನಿಕರಿಗೆ ಈ ಸಂಸ್ಥೆಯಿಂದ ಒಳ್ಳೆಯದಾಗಬೇಕು. ಈಗ ಮೊನ್ನೆ ಮುಂದೆ ಬರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ, ಯುವ ಪೀಳಿಗೆಗೂ ಕೂಡ ನಮ್ಮ ಬ್ಯಾಂಕ್ನಿಂದ ಯಾವ್ಯಾವ ಸೌಲಭ್ಯಗಳನ್ನು ಕೊಡಬೇಕೋ ಅದೆಲ್ಲವನ್ನು ಕೊಡಲಿಕ್ಕೆ ನಾವೆಲ್ಲರೂ ಕೂಡ ನಮ್ಮ ನಿರ್ದೇಶಕರ ಮಂಡಳಿಯಲ್ಲೆಲ್ಲ ತೀರ್ಮಾನ ಮಾಡಿದ್ದೀವಿ. ಆ ಪ್ರಕಾರ ಏನು ಸದಸ್ಯರು ಏನು ನಮಗೆ ಗೈ ಈ ಈ ಬ್ಯಾಂಕಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ, ಅವ್ರಿಗೆ ಆಗ್ತಕ್ಕಂಥ ಪ್ರಯೋಜನಗಳ ಬಗ್ಗೆ ಏನಾದರೂ ಒಂದು ಅವರು ನಮಗೆ ತಿಳಿಸಿದಲ್ಲಿ ಅದನ್ನು ಕೂಡ ಕೆಲಸ ಮಾಡಿಕೊಂಡು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಬ್ಯಾಂಕ್ನಿಂದ ಸಹಕಾರಿಯಾಗಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀನಿ.
ಕೃಷ್ಣೇಗೌಡರು ಸಹ ಈ ಸಂಸ್ಥೆಯಲ್ಲಿ ಈ ಸಂಸ್ಥೆಯಲ್ಲಿ ಬಿಗಿನಿಂಗ್ನಿಂದನೂ ನಮ್ಮ ಜೊತೆ ಸಹಕರಿಸಿ ಅದನ್ನು ಬೆಳೆಸಲಿಕ್ಕೆ ಕೃಷ್ಣೇಗೌಡರು ಸಹ ಒಬ್ಬರು ಕಾರಣರಾಗಿದ್ದಾರೆ.
ಈ ಕೃಷ್ಣೇಗೌಡರು ಕೂಡ ಹ್ಞೂ
ಅವರು ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳ್ಕೊಳ್ಳೋದು.
ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ನ C E O Mahesh Kumar B M ಅಂತ. ಆ, ನಮ್ಮ ಬ್ಯಾಂಕಿನ ಐವತ್ತೆರಡನೇ ಸರ್ವಸದಸ್ಯ ಸಭೆ ಇವತ್ತು ಮುಕ್ತಾಯ ಆಗಿದೆ. ಆ, ಈ ಪ್ರತಿ ವರ್ಷದಂಗೆ ಈ ವರ್ಷವೂ ಇಪ್ಪತ್ತು ಪರ್ಸೆಂಟ್ ಕೊಡ್ತಾ ಇದ್ವಿ. ಈ ವರ್ಷ ಹದಿನಾರು ಪರ್ಸೆಂಟು, ಕಳೆದ ವರ್ಷವೂ ಹದಿನಾರು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಬ್ಯಾಂಕು ತುಂಬ ಆ, ಅತ್ಯುತ್ತಮವಾಗಿ ನಡೀತಾ ಇದೆ. ಬ್ಯಾಂಕಿನ ಹಲವು ಸೇವೆಗಳನ್ನ ಪ್ರಾರಂಭ ಮಾಡಿದ್ದೀವಿ. ಈ ಹತ್ತು ವರ್ಷದಲ್ಲಿ, ಆ, ನಾನು ಸೇರಿ ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಎನ್ ಇ ಎಫ್ ಟಿ free ಆಗಿರ್ಬೋದು, ಎಸ್ ಎಮ್ ಎಸ್ ಆಗಿರ್ಬೋದು, ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಆಗಿರ್ಬೋದು, ಬಿ ಬಿ ಪಿ ಎಸ್ ಆಗಿರ್ಬೋದು, ಮತ್ತು ನಮ್ಮ ಇ ಸ್ಟ್ಯಾಂಪಿಂಗ್ ಎಲ್ಲ ಸೇವೆಗಳನ್ನು ಆ, ಸದಸ್ಯರಿಗೆ ಕೊಡ್ತಾ ಇದ್ದೀವಿ. ಈಗ ಹೊಸದಾಗಿ ಒಂದು ಸಹಕಾರಿ ಸಂಘಗಳಿಗೆ ಸಹಕಾರಿ ಸಂಘಗಳಿಗೋಸ್ಕರ ಒಂದು ಆ, ಹೊಸ ಖಾತೆಯನ್ನು ಶುರು ಮಾಡೋದಕ್ಕೆ ಬ್ಯಾಂಕಿನ ಆಡಳಿತ ಮಂಡಳಿ ನಿರ್ಧಾರ ಮಾಡಿದೆ. ಅದರಲ್ಲಿ ಆ, ಬ್ಯಾಂಕಿನ ಆ, ಆ, ಚಾಲ್ತಿ ಖಾತೆಯಲ್ಲಿ ಅವ್ರು ಇಡುವಂಥ ಮಿನಿಮಮ್ ಅವರ ಇಡುವಂಥ ಬ್ಯಾಲೆನ್ಸ್ಗೆ ಎರಡು ಪರ್ಸೆಂಟ್ ಬಡ್ಡಿ ಹಾಗೂ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಠೇವಣಿ ಇಡುವಂಥ ಸ ಸ ಇದು ಸಹಕಾರ ಸಂಘಗಳಿಗೆ ಮಾತ್ರ ಆ, ಹೆಚ್ಚುವರಿ ಆ, ಈಗ ಇರುವಂಥ ಬಡ್ಡಿಗಿಂತ ಹೆಚ್ಚುವರಿ ಬಡ್ಡಿಯನ್ನು ಕೊಡೋದಕ್ಕೆ ಹಾಗೂ Q R code facility, N E F T, R T G S ಇವೆಲ್ಲವನ್ನು ಫ್ರೀಯಾಗಿ ಕೊಡಲಿಕ್ಕೆ ಬ್ಯಾಂಕಿನ ಆಡಳಿತ ಮಂಡಳಿ ನಿರ್ಧರಿಸಿದೆ. ಆ, ಎಲ್ಲ ಸದಸ್ಯರು ಆ, ಇನ್ನೂ ಹೆಚ್ಚು ಹೆಚ್ಚು ಆ, ಠೇವಣಿಗಳನ್ನ ಇಡಬೇಕು. ಈಗ ಹೆಚ್ಚು ಈಗ almost eight point five percent ನಾವು ಮ್ಯಾಕ್ಸಿಮಮ್ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದ್ದೀವಿ. ಲೋನ್ಗಳು ಹೋಗ್ತಾ ಇದೆ, ಬ್ಯಾಂಕು ಲಾಭದಾಯಕವಾಗಿದೆ. ಆ, ಹಾಗಾಗಿ ಎಲ್ಲರಿಗೂ ಆ, ಧನ್ಯವಾದ ತಿಳಿಸಿಕೊಳ್ತೇವೆ.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ನ ಐವತ್ತೆರಡನೇ ವರ್ಷದ ಸರ್ವ ಸದಸ್ಯರ ಸಭೆ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯಿತು. ಸೊ ನಾವು ನೋಡ್ತಾ ಇದ್ವಿ ವೇದಿಕೆಯಲ್ಲಿ ಎಲ್ಲ ರೀತಿಯ ಒಂದು ಆ, ಪ್ರತಿಭಾ ಪುರಸ್ಕಾರ ಇರಬಹುದು, ಹಾಗೆ ಹಿರಿಯರಿಗೆ ಸನ್ಮಾನ ಇರಬಹುದು ಮತ್ತು ಎಲ್ಲ ಬೋರ್ಡ್ ಮೆಂಬರ್ಸು ಹಾಗೆ ಸಿಬ್ಬಂದಿ ವರ್ಗ ಎಲ್ಲರೂ ಸಹ ಭಾಗವಹಿಸಿ ತುಂಬ ಖುಷಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.